ಅಂತ RNS ಮೋಟಾರ್ಸ್ ಜನರಲ್ ಮ್ಯಾನೇಜರ್ ಆಗಿರ್ತೀನಿ. ಸೊ ನಾವು ಸ್ವಿಫ್ಟ್ ಲಾಂಚ್ ಮಾಡಿದೀವಿ. ಲಾಂಚ್ ಮಾಡಿದ್ದು ಇವತ್ತವರೆಗೂ ಒಳ್ಳೆ ರೆಸ್ಪಾನ್ಸ್ ಇದೆ. One of the best vehicle, six air bags, best safety norms ಇದೆ. So 25.775 kilometers mileage ಕೊಡ್ತಾ ಇದೆ. ಇವತ್ತು ನಾವು 42 ವೆಹಿಕಲ್ಸ್ ಡೆಲಿವರಿ ಮಾಡಿದೀವಿ.
ಸರ್ ನಮಸ್ತೆ, ನಾನು ಉಮೇಶ್ ಅಂತ ಮಾತಾಡ್ತಾ ಇರೋದು. RNS ಮೋಟಾರ್ಸ್ ಸೇಲ್ಸ್ ಮ್ಯಾನೇಜರ್ ಮಾತಾಡ್ತಾ ಇದ್ದೀನಿ. ಈ ಒಂದು ಸ್ವಿಫ್ಟ್ ಕಾರ್ನ ಇವತ್ತು ನಾವು ಎಲ್ಲ ಒಟ್ಟಿಗೆ ಒಂದು ಮಾಸ್ ಡೆಲಿವರಿ ತರ ನಾವು ಡೆಲಿವರಿ ಕೊಡ್ತಾ ಇದೀವಿ. ಈ ಒಂದು ಕಾರು ಎಲ್ಲ ಮಧ್ಯಮ ವರ್ಗದವರಿಗೆ ತುಂಬಾ ಆಕರ್ಷಕ ಬೆಲೆಯಲ್ಲಿ ಸಿಗ್ತಾ ಇದೆ. ಈ ಕಾರು ಅತ್ಯಾಧುನಿಕ ವಿನ್ಯಾಸಗಳನ್ನು ಒಳಗೊಂಡಿದೆ. ಈ ಕಾರ್ನಲ್ಲಿ ಆರ್ ಏರ್ ಬ್ಯಾಗ್ ಇರ್ಬೋದು, ಮೈಲೇಜ್ ಆಗಿರ್ಬೋದು, ತುಂಬಾ ಅದ್ಭುತವಾಗಿ ಈ ಹೊಸ ಸ್ವಿಫ್ಟ್ ಅಲ್ಲಿ ಕೊಟ್ಟಿದ್ದಾರೆ. ಎಲ್ಲ ಮಧ್ಯಮ ವರ್ಗದವರು, ಈಗೇನ್ ಮಳೆ ಕೂಡ ಜಾಸ್ತಿ ಆಗ್ತಾ ಇದೆ. ಈ ಮಳೆಗಾಲಕ್ಕೆ ಎಲ್ಲ ಟೂ ವೀಲರ್ ಹೋಗೋದು ಬಿಟ್ಟು ದಯವಿಟ್ಟು ಎಲ್ಲರೂ ಒಂದು ಈ ಸ್ವಿಫ್ಟ್ ಕಾರ್ನ ತಗೊಬೇಕು ಅಂತ ನಾನು ಕೇಳ್ಕೊಂತಾ ಇದ್ದೀನಿ.
ಸರ್, ಇಲ್ಲಿ RNS ಮೋಟಾರ್ಸ್ ಬಂದಿದ್ದೆ. ಹೊಸ ಸ್ವಿಫ್ಟ್ ಲಾಂಚ್ ಅಂತಂದ್ರು. ಲಾಂಚ್ ಆಗಿ ತುಂಬಾ ದಿವಸ ಆಗಿತ್ತು. ಲಾಂಚ್ ಆಗಿ ತುಂಬಾ ದಿವಸ ಆಗಿತ್ತು. ಹಳೇದು ಹೊಸದು ಏನು ಡಿಫ್ರೆನ್ಸ್ ಇದೆ ಅಂತ ನೋಡಕ್ ಬಂದೆ. ನಂದು ಬ್ರೆಜಾ ಇದೆ, ಇನ್ನೊಂದು ಅಡಿಷನಲ್ ವೆಹಿಕಲ್ ಬೇಕಿತ್ತು ನನಗೆ. ಹೊಸ ಸ್ವಿಫ್ಟ್ ನೋಡಿದೆ, ತುಂಬಾ ಫ್ಯೂಚರಿಸ್ಟಿಕ್, ತುಂಬಾ ಚೆನ್ನಾಗಿದೆ. ಬೇಸಿಕ್ ಇಂದಾನೆ ಆರ್ ಏರ್ ಬ್ಯಾಗ್ ಕೊಟ್ಟಿದ್ದಾರೆ. ನಾನು VXI optional ತಗೊಳ್ತಾ ಇದ್ದೀನಿ. ಅದು ನನಗೆ ಪುಷ್ ಸ್ಟಾರ್ಟ್ ಬಟನ್ ಸಿಗ್ತಾ ಇದೆ, then touch screen, Suzuki connect ಸಿಗ್ತಾ ಇದೆ. ಅಲಾಯ್ ವೀಲ್ಸ್ ಒಂದಿಲ್ಲ. ಚೆನ್ನಾಗಿದೆ. VXI optional white ತಗೊಳ್ತಾ ಇದ್ದೀನಿ, ತುಂಬಾ ಚೆನ್ನಾಗಿದೆ. ಓಡ್ಸಿ ನೋಡಿದೆ, ಇನಿಷಿಯಲ್ ಪಿಕಪ್ ತುಂಬಾ ಚೆನ್ನಾಗಿದೆ. ಹೈವೇಸ್ ಅಲ್ಲೂ ನೆಲಮಂಗಲ ತನಕ ಹೋಗಿದೆ, ತುಂಬಾ ಚೆನ್ನಾಗಿದೆ, ಅಟ್ರಾಕ್ಟಿವ್ ಆಗಿದೆ. Then look wise front rear ತುಂಬಾ ಚೆನ್ನಾಗಿ ಬಂದಿದೆ. ಹಳೇದ್ಕಿಂತ ಅಪ್ಗ್ರೇಡೆಡ್ ಆಗಿದೆ, ತುಂಬಾ ಚೆನ್ನಾಗಿದೆ. ಎಲ್ಲರಿಗೂ ಸಜೆಸ್ಟ್ ಮಾಡ್ಬೋದು ಸರ್. Thank you.
ನನ್ನ ಹೆಸರು ಆನಂದ್ ಅಂದ್ಬಿಟ್ಟು, ರಾಜಾಜಿನಗರ ರಾಮ ಮಂದಿರದಿಂದ ಬಂದಿರೋದು. ಇದು ಸೆಕೆಂಡ್ ಟೈಮ್ ಬಂದು ಇಲ್ಲಿ ಕಾರ್ ಪರ್ಚೇಸ್ ಮಾಡ್ತಾ ಇದೀವಿ. ಇದಕ್ಕೆ ಮೊದಲು ಸ್ವಿಫ್ಟ್ ಇತ್ತು. ಮತ್ತೆ ಇದು ಹೊಸ ಗಾಡಿ, ಫೀಚರ್ಸ್ ಮತ್ತೆ ಮೈಲೇಜು ಮತ್ತೆ ಸೇಫ್ಟಿ ವೈಸು ಚೆನ್ನಾಗಿದೆ ಅಂತ ಗೊತ್ತಾಗಿ ಸ್ವಿಫ್ಟ್ ಹಳೇದು ಕೊಟ್ಬಿಟ್ಟು ಹೊಸದು ಪರ್ಚೇಸ್ ಮಾಡ್ತಾ ಇದೀವಿ.
ಸರ್, ನೀವು ರಾಜಾಜಿನಗರದಿಂದ ಯಶವಂತಪುರ ಬ್ರಾಂಚಿಗೆ ಏನಕ್ಕೆ ಬಂದ್ರಿ ಸರ್?
ಇಲ್ಲಿ ಸರ್ವಿಸ್ ಎಲ್ಲ ಚೆನ್ನಾಗಿ ಕೊಟ್ರು ಮತ್ತೆ ಒಳ್ಳೆ ರೆಸ್ಪಾನ್ಸ್ ಮಾಡ್ರು ಸ್ಟಾಫ್ಗಳೆಲ್ಲ. ಆ ಒಂದು ಉದ್ದೇಶದಿಂದ. ಆ?